ಶಿರ್ಗಾಂವ್ ಗ್ರಾಮ ಪಂಚಾಯಿತಿಯಲ್ಲಿ ಹಗರಣದ ತನಿಖೆಗಾಗಿ ತಾಲೂಕು ಪಂಚಾಯತ್ ಕಚೇರಿ ಎದುರಿಗೆ ಕರವೇ ವತಿಯಿಂದ ಪ್ರತಿಭಟನೆ ಧರಣಿ ಮಾಡಲಾಯಿತು. ಚಿಕ್ಕೋಡಿ ತಾಲೂಕಿನ ಶಿರಗಾಂವ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಂತ ಕರವೇ ಶಿರಗಾಂವ್ ಘಟಕದ ಅಧ್ಯಕ್ಷರಾದ ಅನಿಲ್ ನಾವಿಯವರ ನೇತೃತ್ವದಲ್ಲಿ ಪ್ರತಿಭಟನೆ ಮತ್ತು ಧರಣಿಯನ್ನು ನಡೆಸಲಾಯಿತು. ಅನಿಲ್ ನಾವಿ ಅವರು ಮಾತನಾಡಿ, ಶಿರಗಾಂವ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಮನಸಿರಿ ಜೆಸಿಬಿ ಮೂಲಕ ಕಾಮಗಾರಿ ಮಾಡಿಸಿ ಸುಳ್ಳು ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ಪಿಡಿಒ ಮತ್ತು ಅಧ್ಯಕ್ಷರು ಲೂಟಿ ಹೊಡೆದಿದ್ದಾರೆ. ಇದರ ಬಗ್ಗೆ ಈಗಾಗಲೇ ದೂರು ನೀಡಿದರೂ ಯಾವುದೇ ತರಹದ ಕ್ರಮ ಆಗಿಲ್ಲ ಅಂತ ತಿಳಿಸಿದರು. ಕರವೇ ತಾಲೂಕು ಅಧ್ಯಕ್ಷ ಸಂಜು ಬಡಗೇರ್ ಅವರು ಮಾತನಾಡಿ, ಗ್ರಾಮ ಪಂಚಾಯತ್ಗಳ ಹಗರಣಗಳ ಬಗ್ಗೆ ತನಿಖೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು, ಇಲ್ಲದೇ ಇದ್ರೆ ಜಿಲ್ಲಾ ವ್ಯಾಪ್ತಿಯಲ್ಲಿ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಚಂದ್ರಕಾಂತ್ ಹುಕ್ಕೇರಿ ಅವರು ಕೂಡ ಮಾತನಾಡಿದರು. ಗ್ರಾಮೀಣ ಭಾಗಗಳ ಅಭಿವೃದ್ಧಿ ಆಗಬೇಕು, ಮೂಲಭೂತಗಳ ಸೌಕರ್ಯ ಗ್ರಾಮೀಣ ಜನತೆಗೆ ದೊರೆಯುವಂತಾಗಬೇಕು ಅಂತ ಸರ್ಕಾರಕ್ಕೆ ಭ್ರಷ್ಟರ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಕರವೇ ಉಪಾಧ್ಯಕ್ಷರಾದ ಸಂತೋಷ್ ಪೂಜಾರಿ, ಪ್ರತಾಪಗೌಡ ಪಾಟೀಲ್, ಕಾರ್ಯಕರ್ತರಾದ ಯುವರಾಜ ಕಾಂಬ್ಳೆ, ಮಾಳಪ್ಪ ಕರಣವರ್, ಸಂತೋಷ್ ತಳವಾರ್, ರಮೇಶ್ ಡಂಗೇರ್, ಸೌರಭ್ ಹಿರೇಮಠ, ಕಮಲ್ ತಹಶೀಲ್ದಾರ್, ಅರ್ಮನ್ ಸೈಯದ್, ಶಿವರಾಜ ಮದಾಳೆ, ಸಚಿವ ಸಚಿವ್ ದೊಡ್ಡಮನಿ ಹಾಗೂ ಶಿವಾಜಿ ಖಾಡೆ, ಸಂತೋಷ್ ಕರುಣೆ, ಅಮುಲ್ ನಾವಿ, ಕಪಿಲ್ ಖೋರಿ, ರುದ್ರಯ್ಯ ಹಿರೇಮಠ, ಉದಯ್ ಶಿಂಗೆ, ಅನಿಲ್ ಕಟಿ, ದೀಪಕ್ ಸಾಳುಂಕೆ, ದುರ್ದುಂಡಿ ಬಡ್ಗೆ, ರಾಘವೇಂದ್ರ ಕರಣ್ಣವರ್, ದಶರಥ ಭೋಸ್ಲೆ, ಯುವರಾಜ್ ಸಂಖ್ಯೆ, ಸೂರಜ್ ತೋರ್ಸೆ ಹಾಗೂ ನೂರಾರು ಸಂಖ್ಯೆಯಲ್ಲಿ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಾಜು ಕೋಳಿ, MAHAYUDDHA NEWS, ಇಂಗಳಿ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಯಾದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಪಂಚಾಯಿತಿ ಲೂಟಿ ಮಾಡುತ್ತಿರುವ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಲೂಟಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು ನ್ಯಾಯ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.
ಗ್ರಾಮೀಣ ಭಾಗದೊಳಗೆ ಅಭಿವೃದ್ಧಿ ಆಗಬೇಕು, ಮೂಲಭೂತ ಸೌಕರ್ಯ ಸಿಗಬೇಕಂತೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನುದಾನದಿಂದ ಯೋಜನೆಗಳು ಜಾರಿ ಅದಾವೆ. ಉದ್ಯೋಗ ಖಾತ್ರಿ ಯೋಜನೆ ಮತ್ತು ನರೇಗಾ ಯೋಜನೆ. ಈ ನರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಏನೈತಪ್ಪ ಅಂತಂದ್ರೆ ಕೂಲಿ ಕೂಲಿ ಕಾರ್ಮಿಕರಿಗೆ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡಬೇಕು ಅಂತೇಳಿ ನೇಮ್ ಐತಿ. ಇವ್ರು ಏನು ಮಾಡತ್ತಾರ ಎಲ್ಲ ಗ್ರಾಮ ಪಂಚಾಯತ್ದವ್ರು ಎಲ್ಲಿ ನೋಡ್ರಿ ಇದು ಇದು ಹೈ ಹೈರಾಣ ಐತ್ರಿ. ಜೆ ಸಿ ಬಿಲಿ ಈ ಕಡೆ ಮಣ್ಣು ಆ ಕಡೆ ಹೋಗಿತ್ತಾರೋ, ಆ ಕಡೆ ಮಣ್ಣು ಈ ಕಡೆ ಹೋಗಿತ್ತಾರೋ, ಮತ್ತು ಲೇಬರ್ಗಳು ಫೋಟೋ ತೆಗೆದ್ರೆ ಬೋಗಸ್ ಬಿಲ್ಗಳು ಹಾಕಿರ್ತಾರೆ. ಮತ್ತು ನರೇಗಾ ಯೋಜನೆದಾಗಂತೂ ಲೂಟಿ ಲೂಟಿ ಮಾಡ್ಯಾದಾರ. ಇದಕ್ಕೆಲ್ಲ ಲೂಟಿ ಮಾಡಕ್ಕೆ ಒಂದು ಟೀಮ್ ತಯಾರಾಗೈತಿ, ಒಂದು ಟೀಮ್ ವರ್ಕ್ ಐತಿ. ಟೀಮ್ ವರ್ಕ್ ಅಂದ್ರೆ ಗ್ರಾಮ ಪಂಚಾಯತಿ ಪಿ ಡಿ ಒ ಹಿಡ್ಕೊಂಡು, ಅಧ್ಯಕ್ಷ ಮೆಂಬರ್ಗಳು ಹಿಡ್ಕೊಂಡು, ತಾಲೂಕಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷ, ಜಿಲ್ಲಾ ಪಂಚಾಯತಿ ಅಧಿಕಾರಿ, ತಾಲೂಕಾ ಪಂಚಾಯತಿ ಅಧಿಕಾರಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಹೊಡ್ಯಾತಿದ್ದಾರೆ. ಖರೆ ಏನು ಮುಟ್ಟಬೇಕಾಗೈತಿ, ಗ್ರಾಮ ಪಂಚಾಯತಿಗಳು ಮುಟ್ಟಾಕ್ತಾ ಇರಲಿಲ್ಲ. ನುಸ್ತ ಕಾಗದೊಳಗೆ ರೊಕ್ಕ ಪೋಳ ಹಾಕತೈತಿ. ಅದಕ್ಕೆ ಕೂಡಲೇ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಈ ಏನು ಏನು ಎರಡು ಯೋಜನೆ ಇದಾವು, ಈ ಎರಡು ಯೋಜನೆ ಬಗ್ಗೆ ತನಿಖೆ ಆಗ್ಬೇಕು. ಎಲ್ಲ ಬೋಗಸ್ಗಳು ಬಿಲ್ ಹಾಕಿ ರೊಕ್ಕ ಲೂಟಿ ಮಾಡಾಕತ್ತಿದ್ರು, ತೆರಿಗೆ ಹಣ ಪೋಳ ಹಾಕೈತಿ. ಕೂಡಲೇ ಸಂಬಂಧಪಟ್ಟ ಸಚಿವರೇನೈತಿ, ಖರ್ಗೆ ಸಾಹೇಬ್ರ ಸಚಿವರೇನೈತಿ, ಕೂಡಲೇ ಎಲ್ಲ ಪಂಚಾಯತಿಗಳಿಂದ ರೆಕಾರ್ಡ್ಗಳು ತರಿಸಿ ಅದ್ರ ಮ್ಯಾಗ ತನಿಖೆ ಮಾಡಿ ಯಾರು ತಪ್ಪಿಸಲಿಲ್ಲ ಅವ್ರ ಕಾನೂನು ಕ್ರಮ ತಗೊಂಡ ಪೋಳಾದಂಥ ಹಣವಂತೆ ಸರ್ಕಾರಕ್ಕೆ ಉಳಿಸ್ಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ ಇಷ್ಟಪಡ್ತೇನೆ.
ಯಾವ ಗ್ರಾಮ ಪಂಚಾಯತಿಯಲ್ಲಿ ಹಗರಣ ನಡೆದೈತ್ರಿ ಅದು ಭ್ರಷ್ಟಾಚಾರ?
ನೋಡ್ರಿ, ಎಲ್ಲಾ ಕಡೆ ಗ್ರಾಮ ಪಂಚಾಯತಿ ಹಗರಣ ಅದಾವು. ಶಿರಗಾಂವ್ ಗ್ರಾಮ ಪಂಚಾಯತಿ ಆಗಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೈತ್ರಿ. ಅಲ್ಲಿ ಶಿರಗಾಂವ್ ಗ್ರಾಮ ಪಂಚಾಯತಿ ಒಳಗೆ ಬ್ರಹ್ಮಾಂಡ ಭ್ರಷ್ಟಾಚಾರ ಐತಿ. ಇಪ್ಪತ್ನಾಲ್ಕು ತಾಸು ಅಧ್ಯಕ್ಷರು ಸಹಿ ಮಾಡಕ್ಕೆ ರೆಡಿನೇ ಇರ್ತಾರೆ ಅವ್ರು. ನಿಮ್ಮ ಕಡೆ ವಿಡಿಯೋನು ಕೊಟ್ಟಿದ್ದೆವು. ಇಪ್ಪತ್ನಾಲ್ಕು ತಾಸು ರೆಡಿನೇ ಇರ್ತಾರೆ. ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡ್ತಾರೆ. ಪಿ ಡಿ ಒ ಅಧ್ಯಕ್ಷರೆಲ್ಲ ಕುಡ್ಕೊಂಡ ತಾಲೂಕಾ ಪಂಚಾಯತಿ ಅಧ್ಯಕ್ಷ ಅಧಿಕಾರಿ ಬಲ್ಯಾಗ ಒಕ್ಕೊಂಡ್ ಏನೈತಿ ಎಲ್ಲ ಕೂಡಿ ಟೀಮ್ ವರ್ಕ್ ಮಾಡಿ ಲೂಟಿ ಮಾಡಾಕತ್ತಿದ್ರು. ಕೂಡಲೇ ಇದ್ರ ಬಗ್ಗೆ ಐತಿ ಸರ್ಕಾರ ಕಂತಿರ್ಬೇಕು. ನಮ್ಮ ಚಿಕ್ಕೋಡಿ ಉಪವಿಭಾಗದ ಚಿಕ್ಕೋಡಿ ಭಾಗದಾಗ ಬಂದ ಚಿಕ್ಕೋಡಿ ತಾಲೂಕದಾಗ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತನಿಖೆ ಮಾಡಿ ತಪ್ಪಿತಸ್ಥರ ಮೇಲೆ ಕ್ರಮ ತಗೋಬೇಕಂತ ತಮ್ಮ ವಾಹಿನಿ ಮುಖಾಂತರ ಹೇಳಿಕೆ.
ಯಾವ್ಯಾವ ಕೆಲಸದಾಗ ಭ್ರಷ್ಟಾಚಾರ ನಡೆದೈತೆ ನಿಮಗೆ?
ಈಗ ನರೇಗಾ ಯೋಜನೆದಾಗಂತೂ ನಡೆದೈತೆ, ನರೇಗಾ ಯೋಜನೆ ಸಾಕಷ್ಟು ನಡೆದೈತಿ. ಮತ್ತು ಉದ್ಯೋಗ ಖಾತ್ರಿ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ ಹೋಗಿ ಅದು ಉದ್ಯೋಗ ಖಾತ್ರಿ ಯೋಜನೆ ಆಗೈತಿ. ಅದು ಅದೆಲ್ಲ ಕತ್ರಿ ಹೊಡ್ಯಾಕ ಅಟ್ಟೆ ಐತೆ. ಖಾತ್ರಿ ಯೋಜನೆ, ಅದು ಖಾತ್ರಿ ಯೋಜನೆ ತೆಗೆದು ಹೋಗಿಬೇಕು. ಅದು ಅದು ಉದ್ಯೋಗ ಖಾತ್ರಿ ಯೋಜನೆ ಆಗೈತಿ. ಪೂರಾ ಏನೈತಿ ಲೇಬರ್ಗಳನ್ನ ಕೆಲಸ ಮಾಡಿಸ್ಕೊಳ್ಳೋದು ಬಿಟ್ಟ ಜೆ ಸಿ ಬಿ ಮಷಿನರಿಗಳೆಲ್ಲ ವಾಪರ್ಸ್ಕೊಂಡ ರಾತ್ರೋರಾತ್ರಿ ಕೆಲಸ ಮಾಡ್ತಾರೆ. ಫೋಟೋ ಹೊಡೆದವರು ಬೋಗಸ್ ಫೋಟೋಗಳು ಹಾಕಿ ಬಿಲ್ ಬಿಲ್ ತಗೊಳ್ಳೋ ವ್ಯವಸ್ಥೆ ಮಾಡಿದಾರು. ಅದ್ರ ಬಗ್ಗೆ ತನಿಖೆ ಆದ್ರೆ ಎಲ್ಲ ಸಿಕ್ಬೀಳ್ತಾರೋ. ಕೂಡಲೇ ತನಿಖೆ ಮಾಡ್ಬೇಕಂತ ಹೇಳ್ತೀವಿ.
ಈ ರೀತಿ ಭ್ರಷ್ಟ ಪಂಚಾಯತಿ ಚಿಕ್ಕೋಡಿ ತಾಲೂಕಿನಾಗ ಎಷ್ಟು ಅದಾವ ನಿಮ್ಮ ಅಂದಾಜು ಪ್ರಕಾರ? ಅಂದ್ರೆ ನೀವು ಲೆಕ್ಕ ಮಾಡಿದ ಪ್ರಕಾರ ಎಷ್ಟು ಅದಾವ?
ಪಂಚಾಯತಿ ಶಿರಗಾಂವ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಶಿರಗಾಂವ್ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಶಿರಗಾಂವ್ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರಿಗೆ, ಅಧ್ಯಕ್ಷರು ಮತ್ತು ಸದಸ್ಯರಿಗೆ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಆಗಲಿ ಅಂತ ಸಾಕಷ್ಟು ಯೋಜನೆಗಳು ಮಾಡಿದರು. ಆದರೆ ಇಲ್ಲಿ ಗ್ರಾಮೀಣ ಪ್ರದೇಶ ಅಧಿಕಾರಿಗಳು ಏನು ಮಾಡೋದಂದ್ರೆ ಆ ಯೋಜನೆಗಳು ಸರಿಯಾಗಿ
ಪಟ್ಟಣಕೋಡಿ, ಶಿರಗಾಂವ್, ಅನೇಕ ಹಳ್ಳಿಗಳಲ್ಲಿ ಈ ಲೇಬರ್ಗಳು ತೊಗೊಂಡು ಹೋಗೋದು, ಅವ್ರು ಕರ್ಕೊಂಡು ಹೋಗಿ ಅವ್ರ ಫೋಟೋ ತಗೊಳ್ಳೋದು, ಅದ್ರ ಮ್ಯಾಗ ಬಿಲ್ ತಕೊಂತ ಕೆಲಸ ಈಗ ಅಷ್ಟೇ ಅಲ್ಲ, ಭಾಳ ವಿಷಯನ ನಡೆಯೈತಿ. ಆ ಕಾರಣಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಈ ಪದೇ ಪದೇ ಹೋರಾಟ ಮಾಡಿದ್ರು ಇದು ಮಾಡ್ತಾ ಇಲ್ಲ, ನಾವು ಉಗ್ರ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ ಜಿಲ್ಲಾ ತನಕ ನಾವು ಎಲ್ಲ ಕಡೆ ಹೋರಾಟ ಮಾಡ್ಬೇಕಂತೇಳಿ ಅನ್ಕೊಂಡೇವಲ್ಲ ಕೊಡ್ರಿ.
ನಿಮ್ಮ ಹೆಸರು?
ಸಂತೋಷ್ ಪೂಜಾರಿ ಅಂತ.
ಚಾಲೂ ಮಾಡಿದ.
ಭ್ರಷ್ಟ ಅಧಿಕಾರಿಗಳಿಗೆ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಯಾದಕ್ಕಾಗಿ ಹೋರಾಟ? ಯಾದಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಹಗಲು ದರೋಡೆ ಮಾಡುತ್ತಿರುವ ಅಧಿಕಾರಿಗಳಿಗೆ, ಪಂಚಾಯಿತಿ ಲೂಟಿ ಮಾಡುತ್ತಿರುವ ಅಧಿಕಾರಿಗಳಿಗೆ, ಗ್ರಾಮ ಪಂಚಾಯಿತಿ ಲೂಟಿ ಮಾಡುತ್ತಿರುವ ಅಧಿಕಾರಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ.